ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 223ನೇ ಎಪಿಸೋಡ್ನಲ್ಲಿ ವೀಣಾ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಕೆಲವೊಂದು ಪ್ರಶ್ನೆಗಳು ಬರ್ತಾವ. ಅವು ಯಾವಪ್ಪ ಅಂತಂದರೆ, ಕ್ವಶನ್ ನಂಬರ್ 1, ವೀಣಾ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ 2, ವೀಣಾ ವಾದ್ಯವನ್ನು ಯಾರು ಕಂಡು ಹಿಡಿದಿದ್ದಾರೆ, ಯಾರು ಸೃಷ್ಟಿ ಮಾಡ್ಯಾರ, ಇದನ್ನು ಬರೆಯಿರಿ. ಕ್ವಶನ್ ನಂಬರ್ 3, ವೀಣಾ ವಾದ್ಯದಲ್ಲಿ ಎಷ್ಟು ಪ್ರಕಾರದ ಶೈಲಿಗಳು ಇವೆ? Question number 4, explain the history and the development of veena instrument. Question number 5, who discovered or invented veena instrument? Question number 6, how many styles are there in veena vadana? ವಿದ್ಯಾರ್ಥಿಗಳೇ, ಗೊತ್ತಾಯ್ತಾ ಕ್ವಶನ್ನು? ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಒಳಹೊಕ್ಕು ಅಭ್ಯಾಸ ಮಾಡಿದಾಗ ನಮಗೇನು ಗೊತ್ತಾಗ್ತದೆ ಅಂತಂದರೆ, ಎಷ್ಟೋ ವಾದ್ಯಗಳಲ್ಲಿ ವೀಣಾ ವಾದ್ಯವೂ ಕೂಡ ಒಂದು ಪ್ರಸಿದ್ಧಿ, ಜನಪ್ರಿಯ ಮತ್ತು ಪ್ರಾಚೀನ ಕಾಲದ ತಂತಿ ವಾದ್ಯವಾಗಿದೆ. ವೀಣಾ ವಾದ್ಯವು ತಂತಿ ವಾದ್ಯವಾಗಿರೋದ್ರಿಂದ ಆ ವಾದ್ಯವನ್ನು ತಂತು ವಿಭಾಗದಲ್ಲಿ, ಅಂದರೆ ತಂತು ಕೆಟಗರಿಯಲ್ಲಿ ಸೇರಿಸಲಾಗಿದೆ ಅಥವಾ ಇಡಲಾಗಿದೆ. ಪ್ರಾಚೀನ ಕಾಲದಲ್ಲಿ ವೀಣಾ ವಾದ್ಯಕ್ಕೆ ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಪ್ರಾಚೀನ ಕಾಲ ಮತ್ತು ಮಧ್ಯಕಾಲದಲ್ಲಿ ಸಂಸ್ಕೃತ ಸಾಹಿತ್ಯದಲ್ಲಿ ವೀಣೆ ಎಂಬ ಶಬ್ದವನ್ನು ಬಳಸಲಾಗಿದೆ. ವೀಣೆಯಲ್ಲಿ ಎರಡು ಪ್ರಕಾರವ. ಒಂದು ಉತ್ತರ ಭಾರತದಲ್ಲಿ ಕೂಡ ವೀಣಾ ಅಂತ ಕರೀತಾರೆ, ಒಂದು ದಕ್ಷಿಣ ಭಾರತದಲ್ಲಿ ಇರುವಂಥದ್ದಕ್ಕೂ ಕೂಡ ವೀಣಾ ಅಂತ ಕರೀತಾರೆ. ಇನ್ನು ಉತ್ತರ ಭಾರತದಲ್ಲಿರುವಂಥ ವೀಣೆಗೆ ರುದ್ರವೀಣಾ ಅಥವಾ ಬ್ರಹ್ಮವೀಣಾ ಅಂತ ಕರೆಯುತ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲಿರುವಂಥ ವೀಣೆಗೆ ಸರಸ್ವತಿ ವೀಣಾ ಅಥವಾ ತಂಜಾರ್ ವೀಣಾ ಅಂತ ಕರೆಯುತ್ತಾರೆ. ಈಗ ಎರಡು ಪ್ರಕಾರದ ವೀಣೆಗಳಿವೆ. ವಿದ್ಯಾರ್ಥಿಗಳೇ, ನಿಮ್ಗೆ ನಾ ಹೇಳೋದು ಏನಪ್ಪ ಅಂತಂದರೆ, ಎರಡು ವೀಣಾ ಹೆಂಗೆ? ಉತ್ತರ ಭಾರತದಾಗ ಒಂದು ವೀಣಾ ಅದ, ದಕ್ಷಿಣ ಭಾರತದಲ್ಲಿ ಒಂದು ವೀಣಾ ಅದ. ಉತ್ತರ ಭಾರತದಲ್ಲಿ ಇರುವಂಥ ವೀಣೆ ಹೆಸರು ಬೇರೆ ಅದ, ದಕ್ಷಿಣ ಭಾರತದಲ್ಲಿ ಇರುವಂಥ ವೀಣೆ ಹೆಸರು ಕೂಡ ಬೇರೆ ಇದೆ. ವಿದ್ಯಾರ್ಥಿಗಳೇ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ವೀಣೆ ಅಂತ ಅಂದ್ಕೊಳ್ಳಿ, ಹೆಂಗಪ್ಪ ಅಲ್ಲಿನೂ ಒಂದು ವೀಣೆ ಐತಿ, ಇಲ್ಲಿನೂ ಒಂದು ವೀಣೆ ಐತಿ ಅಂತ ಹೇಳ್ತಾರಲ್ಲ, ಆ ಹಿನ್ನೆಲೆಯಲ್ಲಿ ನಾನು ನಿಮ್ಗೆ ಕ್ಲಿಯರ್ ಮಾಡ್ತೇನೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೋಡಿ, ಇಲ್ಲಿ ನೋಡಿ, ಇದು ಉತ್ತರ ಭಾರತದಲ್ಲಿರುವಂಥ ರುದ್ರವೀಣೆ, ಇದು ದಕ್ಷಿಣ ಭಾರತದಲ್ಲಿರುವಂಥ ಸರಸ್ವತಿ ವೀಣೆ. ಇದು ಸರಸ್ವತಿ ವೀಣೆ, ಇದು ರುದ್ರವೀಣೆ. ಇದು ಉತ್ತರ ಭಾರತದಲ್ಲಿದೆ, ಇದು ದಕ್ಷಿಣ ಭಾರತದಲ್ಲಿದೆ. ಈ ಕಾಯಿ ಏನದಲ್ಲ, ಇದು ಎಷ್ಟು ದೊಡ್ಡದಿರ್ತದೋ ಅಷ್ಟು ದೊಡ್ಡದು ಆಗಿ ಇದನ್ನು ಕ್ರಿಯೇಷನ್ ಮಾಡ್ತಾರೆ. ಈ ಕಾಯಿ ಸಣ್ಣದಿತ್ತು ಅಂದರೆ ಸಣ್ಣದು ವೀಣಾ ಆಗ್ತದೆ. ಇದರ ಆಕಾರ ವಿಕಾರಗಳು ಬೇರೆ ಇವೆ. ಅಲ್ಲಿ ಇದನ್ನು ಕುಂತು ಬಾರಿಸೋ ಸ್ಟೈಲ್ ಕೂಡ ಬೇರೆ ಇದೆ, ಶೈಲಿ ಬೇರೆ ಇದೆ. ಅದೇ ಪ್ರಕಾರ ನೋಡಿ, ಇದರ ಆಕಾರ ವಿಕಾರ ಕೂಡ ಹೇಗಿದೆ ನೋಡಿ. ಇದಕ್ಕೆ ನಾವು ರುದ್ರ ವೀಣಾ ಅಂತೇವಿ ಅಥವಾ ಬ್ರಹ್ಮ ವೀಣಾ ಅಂತೇವಿ. ನೋಡಿರಿ, ಎರಡು ವೀಣಾವ. ಇದು ಉತ್ತರದಾಗದ, ಇದು ದಕ್ಷಿಣದಾಗದ. ದಕ್ಷಿಣದಲ್ಲಿ ಪ್ರಮುಖ ಸ್ಥಾನದಲ್ಲಿ ಈ ವೀಣೆ ಇದೆ. ಇವು ಎರಡು ಡಿಫ್ರೆಂಟ್ ಅವ. ವಿದ್ಯಾರ್ಥಿಗಳೇ, ನಾ ಇದನ್ನ ಎದಕ್ಕೆ ತೋರ್ಸಾಕತ್ತೇನೆಂದರೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಎರಡೂ ವೀಣಾ ಒಂದೇ ಅಲ್ಲ. ದಕ್ಷಿಣದಲ್ಲಿರುವ ವೀಣಾನೇ ಬೇರೆ, ಉತ್ತರ ಭಾರತದಲ್ಲಿರುವಂಥ ರುದ್ರ ವೀಣಾನೇ ಬೇರೆ, ಆಕಾರ ವಿಕಾರ ಬೇರೆ, ಬಾರಿಸೋ ಸ್ಟೈಲ್ ಬೇರೆ, ಕುಂದ್ರು ಪದ್ಧತಿ ಕೂಡ ಬೇರೆ ಇದೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಸರಿ, ಈಗ ಮುಂದೆ ಏನಪ್ಪ ಅಂತಂದರೆ, ಇನ್ನು ವೀಣಾವಾದ್ಯದ ಅದು ವೀಣಾವಾದ್ಯ ಅವೆರಡೂ ಕ್ಲಿಯರ್ ಮಾಡಿದೆ. ಈಗ ವೀಣಾವಾದ್ಯದ ಬಯೋಡೇಟಾ, ಅದರ ಇತಿಹಾಸವನ್ನು ನಾವು ನೋಡಿದಾಗ ಸುಮಾರು 1000 ವರ್ಷಗಳ ಕ್ರಿಸ್ತ ಶಕ ಪೂರ್ವದಲ್ಲಿಯೇ ಇರುವಂಥ ಭಾರತೀಯ ಪ್ರಾಚೀನ ವೀಣಾವಾದ್ಯವಾಗಿದೆ. ಅಂದ್ರೆ ಪ್ರಾಚೀನ ಕಾಲದಾಗ ಕೂಡ ಈ ವೀಣೆ ಪ್ರಥಮ ಬಾರಿಗೆ ಮೊದಲ ಇನ್ಸ್ಟ್ರೂಮೆಂಟ್ ಅಂದರೆ ಇದೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೇನೆ ತಂತಿ ವಾದ್ಯದಲ್ಲಿ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇವತ್ತು ಋಗ್ವೇದ ಇರ್ಬೋದು, ಸಾಮವೇದ ಇರ್ಬೋದು, ಅರ್ಥವೇದ ಇರ್ಬೋದು, ಈ ಎಲ್ಲ ವೇದಗಳಲ್ಲಿ ವೀಣಾ ಅನ್ನುವಂಥ ಶಬ್ದವೂ ಕೂಡ ಉಲ್ಲೇಖವಾಗಿದೆ. ಪ್ರಾಚೀನ ಕಾಲದಲ್ಲಿ ವೀಣಾ ವಾದ್ಯವು ಭಕ್ತಿ ಸಂಗೀತದ ಆಧಾರ ಶಿಲೆಯಾಗಿದೆ. ವೈದಿಕ ಕಾಲದಲ್ಲಿ ವೀಣಾವಾದ್ಯವು ಭಕ್ತಿ ಸ್ಥೂಲ ರೂಪಗೊಂಡಿತ್ತು. ಅಂದ್ರೆ ವೀಣಾವಾದ್ಯವನ್ನು ಭಕ್ತಿ ಆ ಒಂದು ಕ್ಯಾಟಗರಿಯಲ್ಲಿ ಬರುವಂಥ ವಾದ್ಯವಾಗಿದೆ. ಇವತ್ತು ಗುಡಿ ಗುಂಡಾರಿರ್ಬೋದು, ಹಬ್ಬ ಹರಿದಿನಗಳಲ್ಲಿರ್ಬೋದು, ಅಥವಾ ಪೂಜಾ, ದೇವರ ಪೂಜಾ ಮಾಡುವ ಸಂದರ್ಭದಲ್ಲಿ ಕೂಡ ಜನರ ಮುಂದೆ ಅಥವಾ ಶ್ರೋತೃಗಳ ಮುಂದೆ ವೀಣಾ ವಾದ್ಯದ ಕಾರ್ಯಕ್ರಮವು ನಡೆಯುತ್ತಿತ್ತು ಪ್ರಾಚೀನ ಕಾಲದಿಂದ. ಇವತ್ತಿಗೂ ನಡೀತಾ ಇದೆ ದಕ್ಷಿಣ ಭಾರತದಲ್ಲಿ. ನೋಡಿ, ಈಗ ವೀಣಾ ವಾದ್ಯ ಭಾಳ ಹಳೆ ವಾದ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಉದಾಹರಣೆಗೆ ನಮ್ಮ ಸರಸ್ವತಿ ದೇವಿಯ ಹಳೆ ಫೋಟೋ ಅಥವಾ ಹಳೆ ಕ್ಯಾಲೆಂಡರ್ ನೀವು ನೋಡ್ರಿ, ಅದರೊಳಗೆ ಅವಳು ವೀಣಾ ಬಾರಿಸ್ತಾ ಇರುವಂಥ ದೃಶ್ಯವನ್ನೇ ನಾವು ಕಾಣ್ತೇವೆ. ವೀಣಾ ವಾದ್ಯವೇ ಇದೆ ಅವಳ ಕೈಯಲ್ಲಿ. ಆ ಹಿನ್ನೆಲೆ ಏನಪ್ಪ ಅಂತಂದರೆ, ಅದನ್ನು ನೋಡಿದ್ರೆ ನಮ್ಗೆ ಏನು ಅನಿಸ್ತದೆ ಅಂದರೆ, ವೀಣಾ ವಾದ್ಯವು ಪ್ರಾಚೀನ ಕಾಲದಿಂದ ಬಂದಿದೆ ಅನ್ನುವಂಥ ಮಾತು ಕೂಡ ಗೊತ್ತಾಗ್ತದೆ. ಆ ಸರಸ್ವತಿ ದೇವಿಗೆ ವೀಣಾಪಾಣಿ, ವಿಶ್ವ ಕಲ್ಯಾಣಿ ಅಂತ ಕೂಡ ನಾವು ಹೇಳ್ತಾ ಇದ್ದೇವೆ. ಸರಸ್ವತಿ ದೇವಿಯನ್ನು ಸಂಗೀತದ ದೇವಿ ಎಂದು ನಾವು ಕನ್ಸಿಡರ್ ಮಾಡಿದ್ದೇವೆ. ಆ ದೇವಿ ಕೈಯಲ್ಲಿ ವೀಣೆಯನ್ನು ನೋಡೋದ್ರಿಂದ ಭಾರತದ ಪ್ರಾಚೀನ ಕಾಲದಿಂದ ಏನು ವೀಣಾ ವಾದ್ಯ ಇತ್ತು ಎಂಬುದು ಕೂಡ ನಮಗೆ ಗೊತ್ತಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಕಾಲ ಕಾಲಕ್ಕೆ ಶತಶತಮಾನಗಳಿಂದ ವೀಣಾ ವಾದ್ಯವು ಆಕಾರ ವಿಕಾರಗಳು ಬದಲಿ ಆಗುತ್ತಾ ವಿಕಾಸ ಹೊಂದುತ್ತಾ ಇವತ್ತಿನ ತನಕ ಬಂದಿದೆ ಅನ್ನುವಂಥ ಮಾತನ್ನು ವಿದ್ಯಾರ್ಥಿಗಳೇ ಹೇಳ್ತಾ ಇದ್ದೇನೆ. ಪ್ರಾಚೀನ ಕಾಲದಲ್ಲಿಯೂ ಕೂಡ ರಾಮಾಯಣ ಗ್ರಂಥಗಳು, ನಾಟಕಗಳಲ್ಲಿ, ಪುರಾಣಗಳಲ್ಲಿ, ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ಕೂಡ ವೀಣಾ ವಾದ್ಯ ಅದರ ಶಬ್ದ ಉಲ್ಲೇಖವಾಗಿದೆ. ಅಂದರೆ ರಾಮಾಯಣ ಮಹಾಭಾರತ ಕಾಲ ಒಳಗೆ ಆಲ್ರೆಡಿ ವೀಣಾ ಇತ್ತು. ರಾವಣನ ದರ್ಬಾರ್ದಾಗ ಕೂಡ ವೀಣಾ ಬಾರಿಸ್ತಿದ್ರು. ಆದರೆ ವೀಣಾದ ಎಷ್ಟೊಂದು ಇಂಪಾರ್ಟೆಂಟ್ ಅದ ಅನ್ನೋದನ್ನು ಹೇಳ್ತಾ ಇದ್ದೇನೆ. ಪ್ರಾಚೀನ ಕಾಲದ ವೀಣಾ ಇದು. ಆ ಹಿನ್ನೆಲೆಯಲ್ಲಿ ವೀಣಾ ವಾದ್ಯಕ್ಕೆ ಕಲಾವತಿ, ಬೃಹತಿ, ಮಹತಿ ಅಂತ ಬೇರೆ ಬೇರೆ ಹೆಸರುಗಳಿಂದ ಕರೀತಿದ್ರು ಎಂಬುದು ಪುರಾಣಗಳಿಂದ ನಮಗೆ ಗೊತ್ತಾಗ್ತದೆ. ವೀಣಾವಾದ್ಯದ ನೋಡ್ರಿ, ವೀಣಾವಾದ್ಯ ಹೆಂಗೆ ಉತ್ಪತ್ತಿ ಆಯಿತು, ಅದನ್ನು ಉತ್ಪತ್ತಿ ಮಾಡಿದವ್ರು ಯಾರು, ಯಾರ ತಲೆಗೆ ಬಂತದು ಅಂತ ನಾವು ವಿಚಾರ ಮಾಡಿದಾಗ ಕೆಲವು ಮಂದಿ, ಕೆಲವು ವಿದ್ವಾನ್ರು, ಕೆಲವು ಮಂದಿ ತಮ್ಮ ಅಭಿಪ್ರಾಯ ಏನು ಹೇಳ್ತಾರಪ್ಪ ಅಂತಂದರೆ, ಶಿವ ಅಂದರೆ ಪರಮೇಶ್ವರ ವೀಣಾ ವಾದ್ಯವನ್ನು ಕಂಡು ಹಿಡಿದಿದ್ದಾನೆ ಅಂತ ಅವರು ಹೇಳ್ತಾರೆ. ಆದರೆ ಹೆಚ್ಚಿನ ಹೆಚ್ಚು ವಿದ್ವಾನರು ನಾರದ ಅನ್ನೋರು ವೀಣಾ ವಾದ್ಯವನ್ನು ಸೃಷ್ಟಿ ಮಾಡಿದರು. ಈ ಸದ್ಯ ಆಧುನಿಕದಲ್ಲಿರುವಂಥ ವೀಣಾ ವಾದ್ಯದ ಶ್ರೇಯಸ್ಸು ನಾರದನಿಗೆ ಸಲ್ತದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾರದನೇ ವೀಣಾ ವಾದ್ಯವನ್ನು ಸೃಷ್ಟಿ ಮಾಡಿದ್ದಾನೆ ಎಂಬುದು ಕೂಡ ಇಲ್ಲಿ ನಮಗೆ ಗೊತ್ತಾಗ್ತದೆ. ಇನ್ನು ವೀಣಾ ವಾದ್ಯ ಬಾರಿಸೋದ್ರಲ್ಲಿ 4 ಪ್ರಕಾರದ ಶೈಲಿಗಳಿವೆ. ಅವು ಯಾವ್ಯಾವ ಶೈಲಿ ಅದಾವಪ್ಪ ಅಂತಂದರೆ ವೀಣಾವಾದ್ಯ ಬಾರಿಸೋದ್ರಲ್ಲಿ 4 ಸ್ಟೈಲ್ಗಳಿವೆ, 4 ಪದ್ಧತಿಗಳಿವೆ. ಅವು ಯಾವಪ್ಪ ಅಂತಂದರೆ, ಒಂದನೇದ್ದು ಆಂಧ್ರ ಶೈಲಿ ಬಾರಿಸುವ ಪದ್ಧತಿ, ಆಂಧ್ರ ಶೈಲಿ. ಎರಡನೇದು ತಮಿಳು ಶೈಲಿ ಬಾರಿಸುವ ವಿಧಾನ. ಮೂರನೇದು ಕರ್ನಾಟಕ ಶೈಲಿ ಅಥವಾ ಮೈಸೂರು ಶೈಲಿ, ಮೈಸೂರು ಸ್ಟೈಲ್. ನಾಲ್ಕನೇದು ಕೇರಳ ಸ್ಟೈಲ್. ನೋಡ್ರಿ, ಒಂದನೇದು ಆಂಧ್ರ ಸ್ಟೈಲ್ ಬರ್ತದ, ಎರಡನೇದು ತಮಿಳ್ ಸ್ಟೈಲ್ ಬರ್ತದ, ಪದ್ಧತಿ ಬರ್ತದ, ಹೆಂಗೆ ಬಾರಿಸ್ಬೇಕು ಅನ್ನೋದು. ಇವೆಲ್ಲ ವೆರೈಟೀಸ್ ಆಫ್ ಸ್ಟೈಲ್ ರೀ, ಶೈಲಿಗಳು, ಪದ್ಧತಿಗಳು, ಮೆಥಡ್. ಅದಕ್ಕೆ ಆಂಧ್ರ ಶೈಲಿ, ತಮಿಳ್ ಶೈಲಿ, ಕರ್ನಾಟಕ ಶೈಲಿ ಅಥವಾ ಮೈಸೂರು ಶೈಲಿ ಮತ್ತು ಕೇರಳ ಶೈಲಿ, ಹೀಗೆ 4 ಪ್ರಕಾರದ ವೀಣಾ ವಾದ್ಯದಲ್ಲಿ ಬಾರಿಸುವಂಥ ಸ್ಟೈಲು ಅಥವಾ ಶೈಲಿಗಳು ಬರ್ತಾವಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಇನ್ನು ಮುಂದೆ ಬರುವಂಥ 2024ನೇ ಎಪಿಸೋಡ್ನಲ್ಲಿ ವೀಣಾ ವಾದಕಿಯರಾದ ಶ್ರೀಮತಿ ಶುಭಮಂಗಳ ಬೆಂಗಳೂರು ಇವರಿಂದ ವೀಣಾ ವಾದ್ಯದ ಪರಿಚಯನ ಮಾಡಿಕೊಡ್ತಾರ. ಅದಕ್ಕೆ ತಾವೆಲ್ಲರೂ ವೀಕ್ಷಣೆ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. Thank you so much.